ನಮಸ್ಕಾರ ಸ್ನೇಹಿತರೆ, ಜ್ಞಾನ ಪುಸ್ತಕ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಸಾಮಾನ್ಯ ಜ್ಞಾನ ಪ್ರಶ್ನೆಗಳು ಏನು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ನ ಮೊದಲನೇ ಸಲ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಬನ್ನಿ, ಈಗ ಮೊದಲನೇ ಪ್ರಶ್ನೆ ಏನು ಅಂತ ನೋಡೋಣ. ಮೊದಲನೇ ಪ್ರಶ್ನೆ, ಮೋಟಾರ್ ಕಾರನ್ನು ಮೊದಲ ಬಾರಿ ತಯಾರಿಸಿದ ವ್ಯಕ್ತಿ ಯಾರು? Option A Carl Benz, option B Honda, option C Dunlop, option D Akihito. ಸರಿಯಾದ ಉತ್ತರ ಆಪ್ಷನ್ ಎ ಕಾರ್ಲ್ ಬೆಂಜ್. ಎರಡನೇ ಪ್ರಶ್ನೆ, ಆಮೆ ಒಂದು ಗಂಟೆಗೆ ಎಷ್ಟು ದೂರ ಚಲಿಸಬಲ್ಲದು? Option A 0.17 mile, option B 1 mile, option C 10 mile, option D 2 mile. ಸರಿಯಾದ ಉತ್ತರ ಆಪ್ಷನ್ ಎ 0.17 ಮೈಲು. ಮೂರನೇ ಪ್ರಶ್ನೆ, ಆಹಾರವಿಲ್ಲದೆ ಒಂದು ತಿಂಗಳು ಬದುಕಬಲ್ಲ ಪಕ್ಷಿ ಯಾವುದು? ಆಪ್ಷನ್ ಎ ಗಿಳಿ, ಆಪ್ಷನ್ ಬಿ ಕಾಗೆ, option C penguin, option D ಹದ್ದು. ಸರಿಯಾದ ಉತ್ತರ ಆಪ್ಷನ್ ಸಿ ಪೆಂಗ್ವಿನ್. ನಾಲ್ಕನೇ ಪ್ರಶ್ನೆ, ಭೂಮಿ ಸೂರ್ಯನ ಸುತ್ತ ಒಂದು ಸುತ್ತು ಹಾಕಲು ಎಷ್ಟು ದಿನಗಳು ಬೇಕಾಗುತ್ತವೆ? ಆಪ್ಷನ್ ಎ 30 ದಿನಗಳು, ಆಪ್ಷನ್ ಬಿ 15 ದಿನಗಳು, ಆಪ್ಷನ್ ಸಿ 24 ಗಂಟೆಗಳು, ಆಪ್ಷನ್ ಡಿ 365.25 ದಿನಗಳು. ಸರಿಯಾದ ಉತ್ತರ ಆಪ್ಷನ್ ಡಿ 365.25 ದಿನಗಳು. ಐದನೇ ಪ್ರಶ್ನೆ, ಚಂದ್ರನ ಮೇಲೆ ಹೋಗಲು ಪರಿಕಲ್ಪನೆಯನ್ನು ಪ್ರಥಮವಾಗಿ ಕೊಟ್ಟವರು ಯಾರು? Option A Kepler, option B Ptolemy, option C Galileo, option D Newton. ಸರಿಯಾದ ಉತ್ತರ ಆಪ್ಷನ್ ಎ ಕೆಪ್ಲರ್. ಆರನೇ ಪ್ರಶ್ನೆ, ಜೆಟ್ ವಿಮಾನದಲ್ಲಿ ಉಪಯೋಗಿಸುವ ಇಂಧನ ಯಾವುದು? ಆಪ್ಷನ್ ಎ ಸೀಮೆಎಣ್ಣೆ, option B petrol, option C diesel, option D methane.
ಸರಿಯಾದ ಉತ್ತರ ಆಪ್ಷನ್ ಡಿ ಮೀಥೇನ್. ಏಳನೇ ಪ್ರಶ್ನೆ, ಮನುಷ್ಯನ ಬಾಯಲ್ಲಿ ಪ್ರತಿದಿನ ಎಷ್ಟು ಲೀಟರ್ ಲಾಲಾರಸ ಸ್ರವಿಸುತ್ತದೆ? Option A 10 litre, option B 3 litre, option C 1.5 litre, option D 6 litre. ಸರಿಯಾದ ಉತ್ತರ ಆಪ್ಷನ್ ಸಿ 1.5 ಲೀಟರ್. ಎಂಟನೇ ಪ್ರಶ್ನೆ, 50 ವರ್ಷಗಳು ಜೀವಿಸುವ ಮೀನು ಯಾವುದು? Option A eel, option B shark, option C ಹಾವು ಮೀನು, ಆಪ್ಷನ್ ಡಿ ಡಾಲ್ಫಿನ್. ಸರಿಯಾದ ಉತ್ತರ ಆಪ್ಷನ್ ಸಿ ಹಾವು ಮೀನು. ಒಂಬತ್ತನೇ ಪ್ರಶ್ನೆ, ಅಪಾಯ ಎದುರಾದಲ್ಲಿ ಸತ್ತು ಬಿದ್ದಿರುವಂತೆ ನಟಿಸುವ ಪ್ರಾಣಿ ಯಾವುದು? ಆಪ್ಷನ್ ಎ ಕರಡಿ, ಆಪ್ಷನ್ ಬಿ ಜಿಂಕೆ, ಆಪ್ಷನ್ ಸಿ ಕತ್ತೆ ಕಿರುಬ, ಆಪ್ಷನ್ ಡಿ ನಾಯಿ. ಸರಿಯಾದ ಉತ್ತರ ಆಪ್ಷನ್ ಸಿ ಕತ್ತೆ ಕಿರುಬ. 10ನೇ ಪ್ರಶ್ನೆ, ಆನೆಯ ಸೊಂಡಿಲಿನಲ್ಲಿ ಎಷ್ಟು ಮಾಂಸಖಂಡಗಳಿವೆ? Option A 40,000, option B 50,000, option C 15,000, option D 10,000. ಸರಿಯಾದ ಉತ್ತರ ಆಪ್ಷನ್ ಎ 40,000. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಸಾಮಾನ್ಯ ಜ್ಞಾನ ಪ್ರಶ್ನೆಗಳೇ 10 ಪ್ರಶ್ನೆಗಳಲ್ಲಿ ನೀವು ಎಷ್ಟು ಪ್ರಶ್ನೆಗೆ ಉತ್ತರ ನೀಡಿದ್ರಿ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಮುಂದಿನ ಸಾಮಾನ್ಯ ಜ್ಞಾನ ಪ್ರಶ್ನೆಗಳಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಈ ವಿಡಿಯೋ ಏನಾದ್ರು ನಿಮಗೆ ಇಷ್ಟ ಆಗಿದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಧನ್ಯವಾದಗಳು.